ಸತತ ಮೂರನೇ ಬಾರಿಗೆ ಕೇಂದ್ರದಲ್ಲಿ ಅಧಿಕಾರವನ್ನು ಹಿಡಿಯಲು ಹೊರಟಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷದ ನೇತೃತ್ವದ ಎನ್ ಡಿ ಎ ಮೈತ್ರಿಕೂಟಕ್ಕೆ ಇದೀಗ ಇದೀಗ ದೇಶಾದ್ಯಂತ ಎರಡು ಪ್ರಮುಖ ಸರ್ವೆ ಸಂಸ್ಥೆಗಳು ನಡೆಸಿರ್ತಕ್ಕಂಥ ಸರ್ವೆಯಿಂದ ಹೊರಬಂದಿರುವ ಒಂದು ವರದಿಯಲ್ಲಿ ಅತ್ಯಂತ ಆಘಾರಿ ಆಘಾತಕಾರಿ ಒಂದು ಅಂಶವನ್ನು ಬೆಳಕಿಗೆ ತಂದಿದ್ದಾವೆ. ಜವಾಹರ್ಲಾಲ್ ನೆಹರು ನಂತರ ಭಾರತ ದೇಶದ ಸತತ ಮೂರನೇ ಬಾರಿ ಪ್ರಧಾನಮಂತ್ರಿಯಾಗಿ ತಾನು ಅಧಿಕಾರವನ್ನು ಸ್ವೀಕರಿಸಬೇಕು ಅಂತಕ್ಕಂಥ ಹುಮ್ಮಸ್ಸಿನಲ್ಲಿರ್ತಕ್ಕಂಥ ನರೇಂದ್ರ ಮೋದಿ ಅವರಿಗೆ ಈ ಬಾರಿ ಏನು ಭಾರತೀಯ ಜನತಾ ಪಕ್ಷ ಎರಡು ಪ್ರಮುಖವಾದ ಘೋಷಣೆಗಳನ್ನು ಇದೀಗ ಹೊರಹಾಕಿದೆ. ಆ ಎರಡು ಪ್ರಮುಖವಾದ ಘೋಷಣೆಗಳು ತೀಸ್ರಿ ಬಾರ್ ಮೋದಿ ಸರ್ಕಾರ್, is bar ಚಾರ್ ಸೌ ಕೆ ಪಾರ್ ಅಂತಕ್ಕಂಥ ಎರಡು ಏನು ಘೋಷವಾಕ್ಯಗಳು ಇದ್ದಾವೆ. ಈ ಖಂಡಿತವಾಗಲೂ ಈ ಬಾರಿ ಭಾರತೀಯ ಜನತಾ ಪಕ್ಷ ನಾನ್ನೂರಕ್ಕೂ ಹೆಚ್ಚು ಸ್ಥಾನಗಳನ್ನು ಗೆಲ್ಲುತ್ತಾ ಬಿ ಜೆ ಪಿ ಘೋಷಣೆ ಮಾಡಿರ್ತಕ್ಕಂಥ ಒಂದು ಘೋಷವಾಕ್ಯದ ಪ್ರಕಾರ ಖಂಡಿತವಾಗ್ಲೂ ನಾನ್ನೂರು ಸ್ಥಾನಗಳನ್ನು ಗೆಲ್ಲೋದು ಅಷ್ಟು ಸುಲಭವಾಗಿದೆಯಾ ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನನ್ನ ವೀಡಿಯೋಗಳನ್ನ ನೋಡ್ತಾ ಇದ್ದೀರಿ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಅದೇ ರೀತಿ ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡಿ, ಅದೇ ರೀತಿ ಶೇರ್ ಮಾಡಿ. ಭಾರತದ ಪ್ರಧಾನಿ ಯಾರಾಗಬೇಕು ದಯವಿಟ್ಟು ನಿಮ್ಮ ವೈಯಕ್ತಿಕ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ಸ್ನೇಹಿತರೆ. ಸಮಸ್ತ ಭಾರತದ ಹಿಂದೂಗಳ ಬಹುವರ್ಷದ ಕನಸು ರಾಮ ಮಂದಿರದ ಒಂದು ಉದ್ಘಾಟನೆಯ ಈ ಸುಸಂದರ್ಭದಲ್ಲಿ ಇನ್ನೇನು ಮೂರ್ನಾಲ್ಕು ತಿಂಗಳಲ್ಲಿ ಬರ್ ಬರಲಿರ್ತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ಅತ್ಯಂತ ಹುಮ್ಮಸ್ಸಿನಿಂದ ತಯಾರಿಯಲ್ಲಿ ತೊಡಗಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷ ಈ ಬಾರಿ ಎರಡು ಪ್ರಮುಖವಾದ ಘೋಷವಾಕ್ಯಗಳನ್ನು ತನ್ನ ಪಕ್ಷದ ಪರವಾಗಿ ಬಿಡುಗಡೆಗೊಳಿಸಿದೆ. ಹೌದು ಸ್ನೇಹಿತರೆ, ಈ ಬಾರಿ ಏನು ನಾನ್ನೂರಕ್ಕೂ ಹೆಚ್ಚು ಸ್ಥಾನಗಳನ್ನು ಇಡೀ ದೇಶದಲ್ಲಿ ಗೆಲ್ಲುವ ಗೆಲ್ತಕ್ಕಂಥ ಒಂದು ಗುರಿಯೊಂದಿಗೆ ಇಸ್ಬಾರ್ ಚಾರ್ ಸೌ ಪೇ ಚಾರ್ ಸೌ ಸೆ ಪಾರ್ ಅಂತಕ್ಕಂಥ ಒಂದು ಘೋಷವಾಕ್ಯದ ಮೂಲಕ ಚುನಾವಣೆಗೆ ಭಾರತೀಯ ಜನತಾ ಪಕ್ಷ ತಯಾರಾಗಿದೆ. ಖಂಡಿತವಾಗಲೂ ಈ ಒಂದು ಬಿ ಜೆ ಪಿ ಈ ಬಾರಿ ನಾಲ್ಕು ನೂರು ಲೋಕಸಭಾ ಸ್ಥಾನಗಳನ್ನು ಗೆಲ್ಲುತ್ತಾ ಅಥವಾ ಆ ಒಂದು ಗೆಲುವಿಗೆ ಅಡ್ಡಿಯಾಗಲ ಅಡ್ಡಿಯಾಗ್ತಕ್ಕಂಥ ಅಂಶ ಯಾವುದು ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಹಿಂದಿ ಬಾಹುಳ್ಯವಿರುವ ಸುಮಾರು ಹತ್ತು ರಾಜ್ಯಗಳ ಮುನ್ನೂರು ಮೂವತ್ತ್ಮೂರು ಲೋಕಸಭಾ ಕ್ಷೇತ್ರಗಳ ಪೈಕಿ ಈಗಾಗಲೇ ಅನೇಕ ಸರ್ವೆ ಸಂಸ್ಥೆಗಳು ನೀಡಿರ್ತಕ್ಕಂಥ ಸರ್ವೆ ವರದಿಯ ಪ್ರಕಾರ ಬಿ ಜೆ ಪಿ ಸರಿಸುಮಾರು ಇನ್ನೂರ ಇಪ್ಪತ್ತೈದರಿಂದ ಇನ್ನೂರ ಮೂವತ್ತು ಸ್ಥಾನಗಳನ್ನು ಗೆಲ್ಲುತ್ತೆ ಅಂತಕ್ಕಂಥ ವರದಿ ಈಗಾಗಲೇ ಬಹಿರಂಗಗೊಂಡಿದೆ. ಆದರೆ ಭಾರತೀಯ ಜನತಾ ಪಕ್ಷಕ್ಕೆ ನಿಜವಾದ ಸವಾಲಿರ್ತಕ್ಕಂಥದ್ದು ದಕ್ಷಿಣ ಭಾರತದ ರಾಜ್ಯಗಳು. ದಕ್ಷಿಣ ಭಾರತದ ಪ್ರಮುಖ ರಾಜ್ಯಗಳಾದ karnataka, andrapradesh, telangana, Tamil Nadu, pandichari ಹಾಗೂ kerala ಈ ರಾಜ್ಯಗಳಲ್ಲಿ ಬಿ ಜೆ ಪಿಗೆ ಉತ್ತಮವಾದ ಶಕ್ತಿ ಇರ್ತಕ್ಕಂಥದ್ದು ಕೇವಲ karnataka ರಾಜ್ಯದಲ್ಲಿ ಮಾತ್ರ. ಕಳೆದ ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ karnataka ದಲ್ಲಿ ಇಪ್ಪತ್ತೆಂಟು ಸ್ಥಾನಗಳ ಪೈಕಿ ಭರ್ಜರಿಯಾಗಿ ಇಪ್ಪತ್ತೈದು ಸ್ಥಾನಗಳನ್ನು ಗೆಲ್ಲುವುದರ ಮೂಲಕ ಬಿ ಜೆ ಪಿ ಭರ್ಜರಿಯಾದ ಒಂದು ಯಶಸ್ಸನ್ನು ಕಂಡಿತ್ತು ಅಂತಲೇ ಹೇಳ್ಬೋದು. ಆದರೆ ಇನ್ನುಳಿದ ಎಲ್ಲ ದಕ್ಷಿಣ ಭಾರತದ ರಾಜ್ಯಗಳ ಪೈಕಿ ಬಿ ಜೆ ಭಾರತೀಯ ಜನತಾ ಪಕ್ಷ ಗೆದ್ದಿದ್ದು ಕೇವಲ ನಾಲ್ಕು ಸ್ಥಾನ ಮಾತ್ರ. ದಕ್ಷಿಣ ಭಾರತದ ಪ್ರಮುಖ ರಾಜ್ಯ karnataka ವೂ ಸೇರಿದಂತೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷ ದಕ್ಷಿಣ ಭಾರತದ ಆರು ರಾಜ್ಯಗಳಿಂದ ಗೆದ್ದಿದ್ದ ಒಟ್ಟು ಸ್ಥಾನಗಳ ಸಂಖ್ಯೆ ಕೇವಲ ಇಪ್ಪತ್ತೊಂಬತ್ತು. ಆದರೆ ಕಳೆದ ಬಾರಿಯಂತೆಯೇ ಕೂಡ ಈ ಬಾರಿಯೂ ದಕ್ಷಿಣ ಭಾರತದ ರಾಜ್ಯಗಳಲ್ಲಿ ಬಿ ಜೆ ಪಿ ಅತ್ಯಂತ ಕಳಪೆ ಪ್ರದರ್ಶನವನ್ನು ನೀಡುತ್ತೆ ಅಂತಕ್ಕಂಥ ಒಂದು ವರದಿಯನ್ನು ಈಗಾಗಲೇ ದೇಶದಲ್ಲಿ ಸರ್ವೆ ನಡೆಸಿರ್ತಕ್ಕಂಥ ಸರ್ವೆ ಸಂಸ್ಥೆಗಳು ಇದೀಗ ಬಹಿರಂಗಗೊಳಿಸಿವೆ. ಅದರಲ್ಲೂ ಕೂಡ kerala ಹಾಗೂ andrapradesh ಈ ಎರಡೂ ರಾಜ್ಯಗಳಲ್ಲಿ ಬಿ ಜೆ ಪಿ ಒಂದೇ ಒಂದು ಸ್ಥಾನವನ್ನು ಗೆಲ್ಲೋದಕ್ಕೆ ಸಾಧ್ಯವಿಲ್ಲ ಅಂತಕ್ಕಂಥ ಒಂದು ವರದಿ ಇದೀಗ ಬಹಿರಂಗಗೊಂಡು ಭಾರತೀಯ ಜನತಾ ಪಕ್ಷದ ನೇತೃತ್ವದ ಎನ್ ಡಿ ಎ ಮೈತ್ರಿಕೂಟಕ್ಕೆ ಒಂದು ದೊಡ್ಡ ಆಘಾತವನ್ನು ಉಂಟು ಮಾಡಿದೆ ಅಂತಲೇ ಹೇಳ್ಬೋದು. ಈ ಎಲ್ಲ ಸರ್ವೆಗಳ ಒಂದು ವರದಿಯಿಂದ ಆತಂಕಗೊಂಡಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷ ಇದೀಗ ತನ್ನ ಸಂಪೂರ್ಣ ಗಮನವನ್ನು ದಕ್ಷಿಣ ಭಾರತದ ರಾಜ್ಯಗಳತ್ತ ಕೇಂದ್ರೀಕರಿಸಿದೆ ಅಂತಲೇ ಹೇಳ್ಬೋದು. ಇದರ ಮುಂದುವರೆದ ಭಾಗವಾಗಿಯೇ ನರೇಂದ್ರ ಮೋದಿಯವರು ಇದೀಗ ದಕ್ಷಿಣದ ರಾಜ್ಯಗಳತ್ತ ತನ್ನ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳೋದ್ರ ಮೂಲಕ ದಕ್ಷಿಣದ ಭಾರತದ ರಾಜ್ಯಗಳಲ್ಲಿ ತನ್ನ ಪಕ್ಷವನ್ನು ಬಲವೃದ್ಧಿಗೊಳಿಸ್ತಕ್ಕಂಥ ಒಂದು ಪ್ರಯತ್ನಕ್ಕೆ ಕೈ ಹಾಕಿದ್ದಾರೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಕಳೆದ ಬಾರಿ ಇಪ್ಪತ್ತೈದು ಸ್ಥಾನಗಳನ್ನು ಜಯಗಳಿಸಿದ್ದಂತಹ ಬಿ ಜೆ ಪಿ karnataka ದಲ್ಲಿ ಈ ಬಾರಿ ಸರಿಸುಮಾರು ಐದರಿಂದ ಆರು ಸ್ಥಾನಗಳನ್ನು ಲಾಸ್ ನಷ್ಟವನ್ನು ಅನುಭವಿಸ್ಬೋದು ಅಂತಕ್ಕಂಥ ವರದಿ ಇದೀಗ ಸರ್ವೆ ಸಂಸ್ಥೆಗಳು ಬಹಿರಂಗಗೊಳಿಸಿರ್ತಕ್ಕಂಥ ಈ ಸಂದರ್ಭದಲ್ಲಿ ಏನು ದಕ್ಷಿಣ ಭಾರತ ರಾಜ್ಯಗಳಲ್ಲಿ ಟಾರ್ಗೆಟ್ ಸಿಕ್ಸ್ಟಿ ಅಂದರೆ ಅರವತ್ತು ಸ್ಥಾನಗಳನ್ನು ಗೆಲ್ತಕ್ಕಂಥ ಒಂದು ಗುರಿಯೊಂದಿಗೆ ಇದೀಗ ಬಿ ಜೆ ಪಿ ತನ್ನ ಅನೇಕ ಕಾರ್ಯತಂತ್ರಗಳನ್ನು ರೂಪಿಸ್ತಾನೆ ಬರ್ತಾ ಇದೆ. ಖಂಡಿತವಾಗ್ಲೂ ಏನು ಭಾರತೀಯ ಜನತಾ ಪಕ್ಷ ಈ ಬಾರಿ ನಾನ್ನೂರು ಸ್ಥಾನಗಳನ್ನು ಗುರಿಯನ್ನು ಇಟ್ಕೊಂಡಿದೆ, ಆ ಗುರಿಯನ್ನು ತಲುಪಬೇಕು ಅನ್ನೋದೇ ಆದರೆ ಖಂಡಿತವಾಗ್ಲೂ ದಕ್ಷಿಣ ಭಾರತದ ರಾಜ್ಯಗಳಲ್ಲಿ ಬಿ ಜೆ ಪಿ ಹೆಚ್ಚಿನ ಸ್ಥಾನವನ್ನು ಗೆಲ್ತಕ್ಕಂಥದ್ದು ಅತ್ಯಂತ ಅವಶ್ಯಕವಾಗಿ ಆಗಬೇಕಾಗಿರ್ತಕ್ಕಂಥ ಒಂದು ಕೆಲಸ.
ದಕ್ಷಿಣ ಭಾರತದಲ್ಲಿ ಹೆಚ್ಚಿನ ಸ್ಥಾನ ಗೆಲ್ಲದ ಹೊರತು ಖಂಡಿತವಾಗಲೂ ನರೇಂದ್ರ ಮೋದಿಯವರ ನೇತೃತ್ವದ ಭಾರತೀಯ ಜನತಾ ಪಕ್ಷ ನಾನ್ನೂರು ಸ್ಥಾನಗಳನ್ನು ಗಳಿಸೋದಕ್ಕೆ ಅತ್ಯಂತ ಕಷ್ಟ ಅಂತಕ್ಕಂಥ ಒಂದು ವರದಿ ಇದೀಗ ಸರ್ವೆ ಸಂಸ್ಥೆಗಳು ಬಹಿರಂಗಗೊಳಿಸಿವೆ. ಈ ಒಂದು ಉದ್ದೇಶಕ್ಕಾಗಿಯೇ ಇದೀಗ ದಕ್ಷಿಣ ಭಾರತದ ಕಡೆಗೆ ತನ್ನ ಕೇಂದ್ರ ಗಮನವನ್ನು ಕೇಂದ್ರೀಕರಿಸಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷ ಇದೀಗ ತನ್ನ ಮೈತ್ರಿಯ ಲೆಕ್ಕಾಚಾರವನ್ನು ಅನೇಕ ಸಮೀಕರಣದೊಂದಿಗೆ ಬದಲಾವಣೆ ಮಾಡ್ತಕ್ಕ ಮಾಡ್ಕೊಳ್ತಕ್ಕಂಥ ಒಂದು ಮನಸ್ಥಿತಿಗೆ ಬಂದು ತಲುಪಿದೆ. ಆಂಧ್ರದಲ್ಲಿ jaganmohanreddy ಅವರೊಂದಿಗೆ ಮೈತ್ರಿ ಮಾಡ್ಕೊಳ್ತಕ್ಕಂಥ ಸಂಭವ ಹೆಚ್ಚಾಗಿದೆ. ಅದೇ ರೀತಿ ಈಗಾಗಲೇ karnataka ದಲ್ಲಿ ಬಿ ಜೆ ಪಿ ಹಾಗೂ ಜೆ ಡಿ ಎಸ್ ಮೈತ್ರಿಕೂಟ ಒಂದು ಏರ್ಪಟ್ಟಿರ್ತಕ್ಕಂಥ ಈ ಸಂದರ್ಭದಲ್ಲಿ kerala ದಲ್ಲಂತೂ ಕೂಡ ಬಿ ಜೆ ಪಿಗೆ ಯಾವುದೇ ಒಂದು ಅವಕಾಶ ಇಲ್ಲ. ಆದ್ದರಿಂದ andrapradesh, karnataka ಹಾಗೂ telangana ದಲ್ಲಿ ಹೆಚ್ಚಿನ ಒಂದು ಸೀಟನ್ನು ಪಡೀತಕ್ಕಂಥ ಅವಶ್ಯಕತೆ ಖಂಡಿತವಾಗಲೂ ಬಿ ಜೆ ಪಿಗೆ ಇದೆ. ಈ ಎಲ್ಲ ಒಂದು ಬೆಳವಣಿಗೆಯನ್ನು ಗಮನಿಸಿದರೆ ಖಂಡಿತವಾಗಲೂ ಬ ಮೋದಿಜಿಯವರ ಮಹಾನ್ ದಿಗ್ವಿಜಯಕ್ಕೆ ದಕ್ಷಿಣ ಭಾರತದ ರಾಜ್ಯಗಳು ಅಡ್ಡಿಯಾಗ್ತವ ಅಂತಕ್ಕಂಥ ಒಂದು ಅಂಶ ಇದೀಗ ಎಲ್ಲ ಸಂಸ್ಥೆಗಳ ವರದಿಯಿಂದ ಬಹಿರಂಗಗೊಂಡಿದೆ. ಅತ್ಯಂತ ಹುಮ್ಮಸ್ಸಿನಿಂದ ಮಹಾ ದಿಗ್ವಿಜಯವನ್ನು ಸಾಧಿಸಲು ಹೊರಟಿರ್ತಕ್ಕಂಥ ಬಿ ಜೆ ಪಿ ದಕ್ಷಿಣ ಭಾರತ ರಾಜ್ಯಗಳಲ್ಲಿ ಹೆಚ್ಚಿನ ಒಂದು ಸ್ಥಾನವನ್ನು ಗೆಲ್ಲುತ್ತಾ, ಆ ಗೆಲ್ತಕ್ಕಂಥ ಪ್ರಯತ್ನವನ್ನು ಮುಂದುವರಿಸುತ್ತಾ ಅಥವಾ ಬೇರೆ ಯಾವುದೇ ರೀತಿಯ ಕಾರ್ಯತಂತ್ರವನ್ನು ಮಾಡೋದ್ರ ಮೂಲಕ ಕಳೆದ ಬಾರಿಯ ಇಪ್ಪತ್ತೊಂಬತ್ತು ಸ್ಥಾನಗಳನ್ನು ಏನು ಗೆದ್ದಿತ್ತು ಅದಕ್ಕಿಂತ ಈ ಬಾರಿ ಏನು ಅರವತ್ತು ಸ್ಥಾನಗಳನ್ನು ಗೆಲ್ಲಬೇಕು ಅಂತಕ್ಕಂಥ ಗುರಿಯನ್ನು ಹೊಂದಿದೆ. ಅದನ್ನು ಖಂಡಿತವಾಗಲೂ ಬಿ ಜೆ ಪಿ ತಲುಪುತ್ತಾ ಆ ಮೂಲಕ ಬಿ ಜೆ ಪಿಯ ನಾನ್ನೂರು ಸ್ಥಾನಗಳನ್ನು ಗೆಲ್ಲಬೇಕು ಅಂತಕ್ಕಂಥ ಏನೋ ಒಂದು ಗುರಿಯನ್ನು ಹೊಂದಿದೆ. ಆ ಗುರಿಯನ್ನು ತಲುಪುತ್ತಾ ಇದೆಲ್ಲ ಪ್ರಶ್ನೆಗಳಿಗೆ ಇನ್ನೇನು ಶೀಘ್ರದಲ್ಲೇ ಉತ್ತರ ಗೊತ್ತಾಗಲಿದೆ ಸ್ನೇಹಿತರೆ. ಇದಿಷ್ಟಾಗಿತ್ತು ಇವತ್ತಿನ ನನ್ನ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಅದೇ ರೀತಿ ನನ್ನ ಯೂಟ್ಯೂಬ್ ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇಟ್ಕೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಭಾರತೀಯ ಜನತಾ ಪಕ್ಷ ಈ ಮುಂಬರ್ತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ಎಷ್ಟು ಸ್ಥಾನಗಳನ್ನು ಗೆಲ್ಬೋದು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ನಮಸ್ಕಾರ.